4 ವರ್ಷದ ಬಳಿಕ ಶ್ವೇತಭವನಕ್ಕೆ ಟ್ರಂಪ್, ಭಾವಿ ಅಧ್ಯಕ್ಷರಿಗೆ ಜೋ ಬೈಡನ್ ಅಭಯ. ಅಮೆರಿಕದಲ್ಲಿ ಇನ್ನೇನು ಡೊನಾಲ್ಡ್ ಟ್ರಂಪ್ ಆಡಳಿತದ ಪರ್ವ ಶುರುವಾಗಲಿದೆ. ಇತ್ತೀಚೆಗಷ್ಟೇ ಕೊನೆಯಾದ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಭರ್ಜರಿ ಬೆಂಬಲದೊಂದಿಗೆ ರಿಪಬ್ಲಿಕನ್ ನಾಯಕ ಟ್ರಂಪ್ ಅಧ್ಯಕ್ಷೀಯ ಸ್ಥಾನಕ್ಕೇರೋದು ದೃಢಪಟ್ಟಿದೆ. ಚುನಾವಣೆಯ ಬಳಿಕ ಇದೇ ಮೊದಲ ಬಾರಿಗೆ ಹಾಲಿ ಅಧ್ಯಕ್ಷ ಜೋ ಬೈಡನ್ ಮತ್ತು ಡೊನಾಲ್ಡ್ ಟ್ರಂಪ್ ಮುಖಾಮುಖಿಯಾದರು. ಪರಸ್ಪರ ಬೆಚ್ಚಗಿನ ಹಸ್ತಲಾಘವ ಮಾಡಿ ಅಭಯ ಕೊಟ್ಟರು. 2020ರ ಬಳಿಕ ಇದೇ ಮೊದಲ ಬಾರಿಗೆ ಡೊನಾಲ್ಡ್ ಟ್ರಂಪ್ ಮತ್ತೆ ಶ್ವೇತಭವನಕ್ಕೆ ಭೇಟಿ ಕೊಟ್ಟರು. 4 ವರ್ಷಗಳ ನಂತರದ ಭೇಟಿಯಲ್ಲಿ ಬಹಳಷ್ಟು ಬದಲಾವಣೆಗಳು ಆಗಿವೆ. ಟ್ರಂಪ್ ಅವರ ಭಾರೀ ಗೆಲುವಿಗೆ ಜೋ ಬೈಡನ್ ಶುಭ ಕೋರಿದರು. ಹಾಗೆ ಸರಾಗವಾಗಿ ಅಧಿಕಾರ ಹಸ್ತಾಂತರಕ್ಕೆ ಏನು ಬೇಕೋ ಎಲ್ಲವನ್ನೂ ಮಾಡೋದಾಗಿ ಮಾತು ಕೊಟ್ಟರು. ಈ ಮಾತು ಬಹುಶಃ ಟ್ರಂಪ್ಗೆ ತಮ್ಮ ಹಿಂದಿನ ಸ್ಥಿತಿಯನ್ನು ನೆನಪಿಸಿರಬಹುದು. 4 ವರ್ಷಗಳ ಹಿಂದೆ ಚುನಾವಣೆಯಲ್ಲಿ ಜೋ ಬೈಡನ್ ಎದುರು ಸೋಲು ಕಂಡಿದ್ದ ಡೊನಾಲ್ಡ್ ಟ್ರಂಪ್ ಅದನ್ನು ಒಪ್ಪಿಕೊಳ್ಳೋಕೆ ಸಿದ್ಧರಿರಲಿಲ್ಲ. ಚಿಕ್ಕ ಮಕ್ಕಳಂತೆ ಇದು ಮೋಸ, ಇದು ಮೋಸ, ಚುನಾವಣೆಯಲ್ಲಿ ಮೋಸ ಆಗಿದೆ, ನಾನು ಸೋತಿಲ್ಲ ಸೋತಿಲ್ಲ ಅಂತ ಗೋಗರ್ದಿದ್ರು. ಶ್ವೇತಭವನದಿಂದ ಹೊರಹೋಗೋದಿಲ್ಲ, ಅಧಿಕಾರ ಬಿಟ್ಟು ಕೊಡೋದಿಲ್ಲ ಅಂತ ಹಠ ಹಿಡಿದಿದ್ರು. ತಮ್ಮ ಬೆಂಬಲಿಗರನ್ನ ಕಚೇರಿಗೆ ನುಗ್ಗುವಂತೆ ಪ್ರೇರೇಪಿಸಿದ್ರು. ದೊಡ್ಡ ದಾಂಧಲೆಗಳು ನಡೆಯೋಕೆ ದಾರಿ ಮಾಡಿಕೊಟ್ಟಿದ್ರು. ಆ ಎಲ್ಲವೂ ಒಂದು ಕ್ಷಣ ಟ್ರಂಪ್ ಎದುರು ರಪ್ಪನೆ ಹಾದು ಹೋಗಿರಬಹುದು. ತಮ್ಮ ವಿಶೇಷ ವಿಮಾನದಲ್ಲಿ ವಾಷಿಂಗ್ಟನ್ಗೆ ಬಂದಿಳಿದ ಟ್ರಂಪ್ ಶ್ವೇತಭವನದ ಓವಲ್ ಆಫೀಸ್ ಪ್ರವೇಶಿಸಿದ್ರು. ಚುಮು ಚುಮು ಚಳಿಯಲ್ಲಿ ಬಂದವರಿಗೆ ಬೆಚ್ಚಗೆ ಮಾಡುವ ಉರುವಲು ಉರಿಯುತ್ತಿತ್ತು. ಅದರ ಮುಂದೆ ಹಾಕಿದ್ದ 2 ಕುರ್ಚಿಗಳಲ್ಲಿ ಬೈಡನ್ ಮತ್ತು ಟ್ರಂಪ್ ಎದುರು ಬದುರು ಕುಳಿತರು. ಅಧ್ಯಕ್ಷ ಬೈಡನ್ ಟ್ರಂಪ್ ಅವರ ಕೈ ಕುಲುಕುತ್ತಾ ಕಂಗ್ರ್ಯಾಚುಲೇಷನ್ಸ್ ಅಂದರು. ಜೊತೆಗೆ ಅಧಿಕಾರ ಹಸ್ತಾಂತರಕ್ಕೆ ಅಗತ್ಯವಿರುವ ಎಲ್ಲ ಸಹಕಾರವನ್ನು ನಾವು ಕೊಡ್ತೇವೆ, ಬಹಳ ಸಲೀಸಾಗಿ ಅಧಿಕಾರ ಹಸ್ತಾಂತರದ ಪ್ರಕ್ರಿಯೆಗಳು ನಡೆಯಲಿವೆ ಅಂತ ಭರವಸೆ ಕೊಟ್ಟರು. ಹಾಗೆ ಶ್ವೇತಭವನಕ್ಕೆ ಮತ್ತೆ ಸ್ವಾಗತ, welcome back ಅಂತ ಸ್ವಾಗತ ಕೋರಿದ್ರು.
Mr. President-elect and former President and Donald, congratulations.
Thank you very much. Thank you very much.
And looking forward to having a, like we said, smooth transition. Do everything we can to make sure you're accommodated, what you need. And we're going to get a chance to talk about some of that today. So welcome, welcome back.
Good. Thank you very much. And thank you very much. And politics is tough, and it's in many cases not a very nice world, but it is a nice world today, and I appreciate very much a transition that's so smooth. It'll be as smooth as it can get, and I very much appreciate it.
ಬೈಡನ್ ಅವರ ಮಾತುಗಳನ್ನು ತದೇಕ ಚಿತ್ತದಿಂದ ಗಮನಿಸಿದ ಟ್ರಂಪ್, ರಾಜಕೀಯ ಬಹಳ ಕಠಿಣವಾದುದು, ನಿಮ್ಮ ಸಹಕಾರಕ್ಕೆ ಧನ್ಯವಾದಗಳು ಅಂದರು. ಇದೇ ವೇಳೆ ಉಕ್ರೇನ್ ರಷ್ಯಾ ಯುದ್ಧ ಹಾಗೂ ಮಧ್ಯಪ್ರಾಚ್ಯದಲ್ಲಿ ಆಗ್ತಿರೋ ಘರ್ಷಣೆಗಳ ಬಗ್ಗೆ ಮಾತುಕತೆ ನಡೆಸಿದ್ರು. ಅಮೆರಿಕದ ಭದ್ರತೆಯ ದೃಷ್ಟಿಯಿಂದ ಉಕ್ರೇನ್ಗೆ ನಮ್ಮ ಬೆಂಬಲ ಮುಂದುವರಿಸೋದು ಅಗತ್ಯ ಅಂತ ಬೈಡನ್ ತಿಳಿಸಿದರು. ಯುರೋಪ್ ಸುಭದ್ರ ಮತ್ತು ಸುಸ್ಥಿರವಾಗಿದ್ರೆ ಮಾತ್ರವೇ ಅಮೆರಿಕ ಯುದ್ಧಕ್ಕೆ ಎಂಟ್ರಿ ಆಗೋದನ್ನು ತಪ್ಪಿಸೋಕೆ ಸಾಧ್ಯ ಅನ್ನೋದನ್ನ ಟ್ರಂಪ್ಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇದೇ ವರ್ಷ ಜುಲೈವರೆಗೂ ಜೋ ಬೈಡನ್ ಮತ್ತು ಡೊನಾಲ್ಡ್ ಟ್ರಂಪ್ ಎದುರಾಳಿಗಳಾಗಿದ್ರು. ಇಬ್ಬರು ನಾಯಕರು ಸಾರ್ವಜನಿಕ ಹಾಗೂ ಟಿವಿ ಡಿಬೇಟ್ಗಳಲ್ಲಿ ಮುಖಾಮುಖಿಯಾಗಿದ್ರು. ಆದರೆ 81 ವರ್ಷ ವಯಸ್ಸಿನ ಜೋ ಬೈಡನ್ ಅವರಿಗೆ ಮರೆವು ಹೆಚ್ಚುತ್ತಿರೋದು ಅದೇ ಚರ್ಚೆಗಳಲ್ಲಿ ಬಹಿರಂಗವಾಗ್ತಿತ್ತು. ಅದರಿಂದ ಎಚ್ಚೆತ್ತ ಡೆಮೊಕ್ರೆಟಿಕ್ ನಾಯಕರು ಬೈಡನ್ ಅವರನ್ನು ಕಣದಿಂದ ಹಿಂದೆ ಸರಿಯುವಂತೆ ತಾಕೀತು ಮಾಡಿದರು. ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಅವರನ್ನು ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ ಘೋಷಿಸಲಾಯಿತು. ಚುನಾವಣೆಯಲ್ಲಿ ಕಮಲಾ ಹ್ಯಾರಿಸ್ 226 ವೋಟ್ಗಳಿಗೆ ಬಂದು ನಿಂತರು. 312 ಎಲೆಕ್ಟ್ರೋಲ್ ವೋಟ್ಗಳ ಮೂಲಕ ಕಮಲಾ ಹ್ಯಾರಿಸ್ ಎದುರು ಡೊನಾಲ್ಡ್ ಟ್ರಂಪ್ ಗೆಲುವು ಸಾಧಿಸಿದರು. ಎಲ್ಲ ಪ್ರಮುಖ 7 ರಾಜ್ಯಗಳಲ್ಲೂ ಟ್ರಂಪ್ ಪ್ರಭಾವ ವಿಸ್ತರಿಸಿದೆ. ಟ್ರಂಪ್ ಅಧಿಕಾರ ಸ್ವೀಕಾರಕ್ಕೆ ಶ್ವೇತಭವನದ ಹೊರಗೆ ಸಕಲ ಸಿದ್ಧತೆಗಳು ನಡೆಯುತ್ತಿವೆ. 2025ರ ಜನವರಿ 20ರಂದು ಅಮೆರಿಕ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಎರಡನೇ ಬಾರಿಗೆ ಚುಕ್ಕಾಣಿ ಹಿಡಿಯಲಿದ್ದಾರೆ.